ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಹಾಗಿದ್ರೆ ಏನಾಯಿತು, ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡುವುದನ್ನು ಮರಿಬೇಡಿ. ಇಲ್ಲಿ ಎಲ್ಲರೂ ಕೂಡ ಟ್ರಿಪ್ಗೆ ಹೋಗ್ತಿದ್ದಾರೆ. ಒಂದು ಕ್ಷಣ ತಾಂಡವ್ ನನ್ನ ಮಗ ಭಾಗ್ಯ ಗಂಡ ಅನ್ನೋ ವಿಷಯವನ್ನ ಕುಸುಮ ಅವರು ಆದಿ ಮುಂದೆ ತೆರೆದಿರ್ತಾರೆ. ಬಟ್ ಇಯರ್ ಪಾಡ್ ಹಾಕಿರುವುದರಿಂದ ಅದಕ್ಕೆ ಕೇಳಿಸೋದಿಲ್ಲ. ನಂತರ ಭಾಗ್ಯ ಅದನ್ನ ಮ್ಯಾನೇಜ್ ಮಾಡ್ತಾರೆ. ನಂತರ ಎಲ್ಲ ತಿಂಡಿ ತಿಂದು ಮತ್ತೆ ಹೋಗಿ ಬಸ್ಸಲ್ಲಿ ಕುತ್ಕೊಂಡಿದ್ರೆ ಇಲ್ಲಿ ಸೌಂದರ್ಯ ಬೇರೆ ಸೀಟಲ್ಲಿ ಕುತ್ಕೊಂಡು ಆದಿಗೋಸ್ಕರ ವೆಯ್ಟ್ ಮಾಡ್ತಿರ್ತಾಳೆ. ಈ ಕಡೆ ಕುಸುಮ ಅವ್ರಿಗೆ ಗೊತ್ತಾಗುತ್ತೆ, ಹೇಗಾದ್ರೂ ಮಾಡಿ ಸೌಂದರ್ಯ ಪಕ್ಕ ನಾನು ಕುತ್ಕೋಬೇಕು ಅಂತ ಟ್ರೈ ಮಾಡ್ತಾರೆ. ಬಟ್ ಸೌಂದರ್ಯ ಅಲ್ಲೂ ಕೂಡ ಅವಕಾಶ ಕೊಡುವುದಿಲ್ಲ. ಬಟ್ ಆದಿ ಬರ್ತಿದ್ದಾಗೆ ಸೌಂದರ್ಯ ಇಲ್ಲಿ ಬನ್ನಿ, ಜಾಗ ಇದೆ ಆದಿ ಅವರೇ ಕುತ್ಕೊಳ್ಳಿ ಅಂದಾಗ, ಇಲ್ಲ ಇಲ್ಲ ನಾನು ತಾಂಡವ್ ಸರ್ ಹತ್ರ ಮಾತಾಡ್ಬೇಕಾಗಿದೆ ಬ್ರೋ ಹತ್ರ ಅಂತ ಹೇಳಿ ತಾಂಡವ್ ಪಕ್ಕ ಕುತ್ಕೋತಾರೆ. ಶ್ರೇಷ್ಠ ಬೇರೆ ಸೀಟಲ್ಲಿ ಕುತ್ಕೋತಾರೆ. ನಂತರ ಕೊನೆಗೂ ರೆಸಾರ್ಟ್ ಬರುತ್ತೆ. ಅಲ್ಲಿ ಎಲ್ಲರೂ ಕೂಡ ಕೆಳಗಡೆ ಇಳಿತಾರೆ. ಈ ಕಡೆ ಸೌಂದರ್ಯ ನಿಮ್ಮೂರು ಇಲ್ಲೇ ಹದಿನೈದು ಕಿಲೋಮೀಟರ್ ಅನ್ಸುತ್ತಲ್ವಾ, ಹೊರಟೋಗ್ಬೋದಲ್ಲ, ಹೊರಟು ಬಿಡು ಅಂತ ಕುಸುಮ ಅವ್ರಿಗೆ ಹೇಳಿದಕ್ಕೆ, ಇಲ್ಲ ನಿಮ್ಮ ಜೊತೆನೇ ಇರಬೇಕು ಅನ್ನುವ ಆಸೆ ಆಗ್ತದೆ ಅಂದಾಗ, ಇಲ್ಲ ಪರವಾಗಿಲ್ಲ, ಆ ನೀನು ಹೋಗು, ನಿನ್ನ ತಂದೆ ತಾಯಿ ವೆಯ್ಟ್ ಮಾಡ್ತಿರ್ತಾರೆ ಅಂತ ಕುಸುಮ ಅವ್ರು ಕಳಿಸ್ತಾರೆ. ಸರಿ ಆಯ್ತು, ನೀವೆಲ್ಲ ಮನೆಗೆ ಬನ್ನಿ ಅಂತ ಸೌಂದರ್ಯ ಕೂಡ ಹೋಗ್ತಾರೆ. ನಂತರ ಇಲ್ಲಿ I D proof ಕೊಡಬೇಕು ಅಂತ ರೆಸಾರ್ಟ್ ಅವರು ಕೇಳ್ತಾರೆ ರಿಸೆಪ್ಷನಿಸ್ಟ್. ಬಟ್ ಅದು ಅವ್ರದ್ದೇ ರೆಸಾರ್ಟ್ ಆಗಿರೋದ್ರಿಂದ ಮ್ಯಾನೇಜರ್ ರಿಸೆಪ್ಷನಿಸ್ಟ್ಗೆ ಬೈತಾರೆ. ಅದರಲ್ಲಿ ಏನಿದೆ, ಅವರು ಒಳ್ಳೆ ಕೆಲಸನೇ ಮಾಡ್ತಿದ್ದಾರೆ ಅಂತ ಅದಿ ಹೇಳ್ತಾರೆ. ಭಾಗ್ಯ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಎಲ್ಲರ I D ಕಾರ್ಡನ್ನು ತಂದು ಆದೀಶ್ವರ್ಗೆ ಕೊಡ್ತಾರೆ. ಈ ಕಡೆ ಶ್ರೇಷ್ಠ, ತಾಂಡವ್ ಏನ್ ಮಾಡ್ತಿದ್ಯಾ ನೀನು, ಆದಿ ಅವರು ಕಾರ್ಡ್ ತಗೋತಿದ್ದಾರೆ, ಭಾಗ್ಯ ಕೊಡ್ಬೇಕು ಅಂತ ಹೇಳ್ತಿದ್ದಾಳೆ, ಯಾಕೆ ಬಿಟ್ಟೆ, ಅವಳು ಕೊಡ್ಬೇಕು ಅಂದಿದ್ದೆ, ನೀನು ಅವಳು ಗಂಡ ಹೆಂಡತಿ ಅನ್ನೋ ವಿಷಯ ಗೊತ್ತಾಗ್ಬೇಕು ಅದಕ್ಕೆ ಅಂತ I D ಕಾರ್ಡಲ್ಲಿ ನಿನ್ನ ಹೆಸರಿರುತ್ತೆ ಅಂತದಾಗೆ ತಾಂಡವ್ ಹೋಗಿ ಅದನ್ನ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಕೊನೆಗೂ ಆದಿ ಅವ್ರಿಗೆ ಭಾಗ್ಯ ಕಾರ್ಡ್ ಸಿಕ್ಬಿಡತ್ತೆ. ಬಟ್ ಅದರಲ್ಲಿ ಅವರ ಗಂಡನ ಹೆಸರು ಇರುವುದಿಲ್ಲ. ಇದರಿಂದಾಗಿ ಆದಿ ಅವರು ಹೇಳ್ತಾರೆ, ಅವ್ರ ಗಂಡ ಅವ್ರ ಗಂಡ ಎಷ್ಟು ಹಿಂಸೆ ಮಾಡಿರ್ಬೋದು, ಆ ವ್ಯಕ್ತಿ ಸರಿ ಇದ್ದಿದ್ರೆ ಇಷ್ಟೆಲ್ಲ ನಡೀತಾನೆ ಇರ್ಲಿಲ್ಲ ಅಂತ. ತದನಂತರ ತಾಂಡವ್ ತನ್ನ ಮಗಳನ್ನ ಮಾತಾಡಿಸ್ಬೇಕು ಅಂತ ಬಂದ್ರೆ ಕುಸುಮವರು ಅವಕಾಶ ಕೊಡುವುದಿಲ್ಲ. ನಾನು ಮಾತಾಡ್ಸೇ ತೀರ್ತೀನಿ ಅಂದಾಗ ಆದಿಗೆ ನೀನ್ ನನ್ನ ಮಗ ಅನ್ನೋ ವಿಷಯ ಹೇಳ್ತೀನಿ ಅಂತ ಕುಸುಮರು. ತದನಂತರ ಶ್ರೇಷ್ಠ ಹತ್ರ ಹೋಗಿದೆ, ಇದಕ್ಕೆಲ್ಲದಕ್ಕೂ ಕೂಡ ನೀನೇ ಕಾರಣ, ನಾವಿಲ್ಲಿಗೆ ಬರ್ಬೇಕಿತ್ತ, ಕುಸುಮಾಂಬೆ ಎಷ್ಟೆಲ್ಲ ಆವಾಜ್ ಹಾಕಿದ್ರು ಗೊತ್ತಾ ಅಂದಾಗ ಅವ್ರು ನಿನ್ನನ್ನ ಅವ್ರ ಮಗ ಅನ್ನೋ ವಿಷಯವನ್ನ ರಿವೀಲ್ ಮಾಡಬೇಕು ಅಂತಾನೆ ಸಮಯ ಕಾಯ್ತಿದ್ದಾರೆ ಅಂತ ಶ್ರೇಷ್ಠ ಕೂಡ ಹೇಳ್ತಾಳೆ. ಅದೇ ರೀತಿಯಲ್ಲಿ ರಾತ್ರಿ ನೈಟ್ ಕ್ಯಾಂಪ್ ಫೈರ್ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಮತ್ತೆ ಕುಸುಮವರು ತಾಂಡವ್ ನನ್ನ ಮಗ ಅನ್ನೋ ವಿಷಯವನ್ನ ಆದಿ ಮುಂದೆ ಹೇಳ್ತಿದ್ದಾರೆ. ಕೊನೆಗೂ ಆದಿಗೆ ವಿಷಯ ಗೊತ್ತಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋದಲ್ಲಿ ನೋಡಿ.